ಸ್ನೇಹಿತರೆ, ಇವತ್ತು ಮನುಷ್ಯನ ಜೀವನ ಸಾರ್ಥಕ ಆಗಬೇಕು ಅಂದರೆ ಏನು ಮಾಡಬೇಕು, ಅದ್ರ ಬಗ್ಗೆ ಇವತ್ತು ತಿಳಿಸ್ಕೊಡ್ತೀನಂತ. ದಾಸ ಸಾಹಿತ್ಯದಲ್ಲಿ ಹೇಳ್ತದ, ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದಂಥ ಈ ಶರೀರ ಅಂಥೇಳಿ. ಅಂದರೆ ನಾವು ಮನುಷ್ಯರಾಗಿ ಹುಟ್ಟೋಕ್ಕಿಂತ ಮುಂಚೆ ಕ್ರಿಮಿ, ಕೀಟ, ಹುಳ, ಉಪ್ಪಡಿ ಎಷ್ಟೋ ಪ್ರಾಣಿಗಳಾಗಿ, ಪಕ್ಷಿಗಳಾಗಿ, ಪಶುಗಳಾಗಿ ಬದುಕಿ ಈಗ ಯಾವುದೋ ಪುಣ್ಯದ ಫಲವಾಗಿ ಮನುಷ್ಯನ ಒಂದು ದೇಹ ಅಂದರೆ ಮನುಷ್ಯನ ಜನ್ಮ ನಮಗೆ ದೊರಕಿದ. ಈ ಮನುಷ್ಯನ ಜನ್ಮ ನಮಗೆ ಸಾರ್ಥಕ ಆಗಬೇಕು, ಮುಂದಿನ ಜನ್ಮದಲ್ಲೂ ನಾವು ಮನುಷ್ಯರಾಗಿ ಹುಟ್ಟಬೇಕು ಅನ್ನೋದಾದರೆ ನಾವು ನಮ್ಮ ಜೀವನವನ್ನು ಯಾವ ರೀತಿ ನಡ್ಕೊಳ್ಬೇಕು. ಅದಕ್ಕೆ ಸಾಕ್ಷಾತ್ ಶ್ರೀ ಕೃಷ್ಣದೇವರು ಭಗವದ್ಗೀತೆಯಲ್ಲಿ ಹೇಳ್ತಾ ಇದ್ದಾರೆ, ಮನುಷ್ಯನ ಜನ್ಮ ಬರೋದು ಎಷ್ಟೋ ಒಂದು ಪುಣ್ಯದ ಫಲದಿಂದ, ಅದು ಸಾರ್ಥಕ ಆಗಬೇಕು ಅಂದರೆ ಏವಂ ಪ್ರವರ್ತಿತಂ ಚಕ್ರಂ ನಾನು ವರ್ತ ಯತೇಹಿಯಃ ಆಘಾಯುರೀಂದ್ರ ಯಾರಾಮೋ ಮೋಘಂ ಪಾರ್ಥ ಸಜೀವತಿ. ಅಂದರೆ ಈ ಭೂಮಿ ಮೇಲೆ ನಾವು ಬದುಕ್ತಾ ಇದ್ದೇವೆ ಅಂತಂದರೆ ಭೂಮಿಗೆ ಕಿಂತ ಮುಂಚೆ ಭಗವಂತನಿಗೆ ಋಣಿಯಾಗಿರಬೇಕು. ಯಾಕಂದರೆ ಭೂಮಿಯನ್ನು ರಕ್ಷಣೆ ಮಾಡಿದ್ದು ವರಾಹದ ಸ್ವಾಮಿ, ಸಾಕ್ಷಾತ್ ಭಗವಂತನ ರೂಪವಾದಂಥ ವರಾಹ ಸ್ವಾಮಿ ಭೂಮಿಯನ್ನು ರಕ್ಷಣೆ ಮಾಡಿ ಮನುಷ್ಯನಿಗೆ ಬದುಕಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ಅದಕ್ಕಾಗಿ ಈ ಭೂಮಿ ಮೇಲೆ ನಾವು ಬದುಕಬೇಕು ಅಂದರೆ ನಮ್ಮ ಜೀವನ ಪಶುಗಳ ಜೀವನವಾಗಬಾರ್ದು. ಮನುಷ್ಯನಾಗಿ ಹುಟ್ಟಿದ ಮೇಲೆ ಪಶುಗಳಂತೆ ಬದುಕಬಾರ್ದು. ಬದುಕಿಗೆ ಏನಾದರೂ ಒಂದು ಸಾರ್ಥಕ್ಯ ಬರಬೇಕು. ಅದಕ್ಕಾಗಿ ನಿತ್ಯ ಮನೆಯಲ್ಲಿ ದೇವರ ಪೂಜೆಯನ್ನು ಮಾಡಬೇಕು, ಭಗವಂತನ ಆರಾಧನೆಯನ್ನು ಮಾಡಬೇಕು ಅಂಥೇಳಿ ಶ್ರೀಕೃಷ್ಣದೇವರು ಪಾರ್ಥನಿಗೆ ಹೇಳ್ತಾ ಇದ್ದಾರೆ. ನಾವು ಹೆಚ್ಚೇನು ಮಾಡೋದು ಬೇಕಾಗಿಲ್ಲ, ಭಗವಂತ ನಮಗೆ ಕೊಟ್ಟಿದ್ದನ್ನು ಅವನಿಗೆ ಸಮರ್ಪಿಸಬೇಕು. ಇಲ್ದಿದ್ರೆ ನಾವು ಕಳ್ಳರಾಗ್ಬಿಡ್ತೇವಂತೆ. ನಮಗೆ ಎಷ್ಟೊಂದು ತಿನ್ನಲಿಕ್ಕೆ ಉಣ್ಲಿಕ್ಕೆ ಕೊಟ್ಟಾನ, ನಿತ್ಯ ಭಗವಂತನಿಗೆ ಪೂಜೆಯನ್ನು ಮಾಡಿ ಒಂದು 4 ಕಾಳು ಸಕ್ಕರೆಯನ್ನು ಭಗವಂತನಿಗೆ ನೈವೇದ್ಯ ಮಾಡಿದರೆ ಅದು ನಮ್ಮ ಜೀವನದ ಒಂದು ಸಾರ್ಥಿಕ ಅಂಥೇಳಿ. ಅಕಸ್ಮಾತ್ ನಾವು ಭಗವಂತನಿಗೆ ಏನನ್ನೂ ಸಮರ್ಪಣೆ ಮಾಡದೆ ನಿತ್ಯ ನಾವು ಊಟವನ್ನು ಮಾಡ್ತಾ ಇದ್ದರೆ ಕಳ್ಳತನದ ಊಟ ಅಂಥೇಳಿ ಕರೆಸ್ಕೊಳ್ತದ. ಶ್ರೀ ಕೃಷ್ಣದೇವರು ಹೇಳ್ತಾರೆ, ಕಳ್ಳತನದ ಅಪವಾದದಿಂದ ಮುಕ್ತರಾಗಬೇಕು ಅಂತಂದರೆ ನಿತ್ಯ ದೇವರ ಪೂಜೆಯನ್ನು ಮಾಡಿ ದೇವರಿಗೆ ಸಮರ್ಪಣೆಯನ್ನು ಮಾಡಬೇಕು. ನಮಗೆ ನೀಡಿದ್ದನ್ನು ಸ್ವಲ್ಪ ಅದರಲ್ಲಿ ನೀವೇನು ನಿತ್ಯ ಭಕ್ಷ್ಯಭೋಜ್ಯ ಒಂದು 20-25 ಅಡುಗೆ ಮಾಡಬೇಕು ಅಂತ ಏನಿಲ್ಲ. ನಿತ್ಯ ದೇವರ ಪೂಜೆಯನ್ನು ಮಾಡಿ ಒಂದು ಸ್ವಲ್ಪ ಕಲ್ಲ ಸಕ್ಕರೆಯನ್ನು ಅದರಲ್ಲಿ ಒಂದು ತುಳಸಿ ದಳ ಇಟ್ಟು ಶ್ರೀಕೃಷ್ಣಾರ್ಪಣಮಸ್ತು ಅಂದು ಊಟವನ್ನು ಮಾಡಬೇಕು. ಆಗ ನಾವು ಮಾಡಿದಂಥ ಅಡಿಗೆ ಊಟದಲ್ಲಿ ಅಮೃತ ಬರ್ತದೆ ಅಂಥೇಳಿ. ನಿತ್ಯ ಭಗವಂತ ನಮಗೆ ಮಾನವ ಜನ್ಮವನ್ನು ಕೊಟ್ಟ, ಭೂಮಿ ಮೇಲೆ ವಾಸ ಮಾಡಲಿಕ್ಕೆ ಎಲ್ಲ ರೀತಿಯಿಂದ ಅನುಕೂಲವನ್ನು ಮಾಡಿಕೊಟ್ಟ. ಅದಕ್ಕಾಗಿ ನಿತ್ಯ ಪೂಜೆಯನ್ನು ಮಾಡಿ ಅವನಿಗೆ ಬೇಡ್ಕೊಳ್ಬೇಕು, ನಿನಗೆ ಕೃತಜ್ಞತೆ ಅರ್ಪಿಸೋದೇ ಈ ಪೂಜೆ ಅಂಥೇಳಿ.
ನಿತ್ಯ ಯಾರ ಮನೆಯಲ್ಲಿ ಪೂಜೆ ಆಗ್ತಿರ್ತದೋ ಅಲ್ಲಿ ಸಾಕ್ಷಾತ್ ಭಗವಂತನೇ ವಾಸವಾಗ್ತಾನೆ. ಜೀವನದಲ್ಲಿ ನಮಗೆ ಸ್ಥಾನಮಾನಗಳು ಬೇಕು, ಹೆಚ್ಚಿನ ದೊಡ್ಡ ದೊಡ್ಡ ಪೋಸ್ಟ್ಗಳು ಬೇಕು ಅಂತ ಕೇಳ್ಕೊತೀವಿ. ಅಪೇಕ್ಷಿತ ಫಲಗಳನ್ನು ಪಡೆದುಕೊಳ್ಳಿಕ್ಕೆ ಎಲ್ಲದಕ್ಕೂ ನಾವು ಭಗವಂತನ ಒಂದು ಸ್ಮರಣೆ ಮಾಡೋದ್ರಿಂದ ನಮ್ಮ ಎಲ್ಲ ಜೀವನದಲ್ಲಿರುವಂಥ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ಅದಕ್ಕಾಗಿ ನಮಗೆ ಯಾವತ್ತು ತಿಳಿತದೋ ಆ ದಿನ ದೇವರಿಗೆ ಒಂದು ಅನ್ನವನ್ನು ಮಾಡಿನೋ ಅದರಲ್ಲಿ ಒಂದು ತುಳಸಿ ದಳ ಇಟ್ಟು ಶ್ರೀ ಕೃಷ್ಣಾರ್ಪಣ ಸ್ತು ಅಂದು ಊಟವನ್ನು ಮಾಡಬೇಕು. ಯಾರು ನಮಗ ಭಗವಂತನಿಗಾಗಿ ನಾವು ಅಡುಗೆಯನ್ನು ಮಾಡಿ ಒಂದು ದಳ ತುಳಸಿ ದಳ ಹಾಕಿ ಆ ಊಟವನ್ನು ಮಾಡಿದಾಗ ಅದು ಅಮೃತದಷ್ಟೇ ಸಮಾನ ಇರ್ತದಂತೆ. ಎಲ್ಲ ಒಂದು ನೋವಾಗಿರ್ಬೋದು, ಅನಾರೋಗ್ಯ ಆಗಿರ್ಬೋದು, ಎಲ್ಲವನ್ನು ತೊಳೆಯುವಂಥ ಶಕ್ತಿ ಆ ಒಂದು ನೈವೇದ್ಯದ ಅನ್ನದಲ್ಲಿರ್ತದೆ. ಅದಕ್ಕೆ ಶಾಸ್ತ್ರ ಏನು ಹೇಳ್ತದಂದರೆ, ಯಾರು ತಮಗಾಗಿ ಬೇಯಿಸಿ ತಿನ್ನುತ್ತಾರೋ, ನನಗೆ ಬೇಕಿದು ಅಂಥೇಳಿ ಅದು ತಿನ್ನುವುದು ಅನ್ನವನ್ನಲ್ಲ, ಪಾಪವನ್ನು ಊಟ ಮಾಡಿದ ಹಾಗೆ ಅಂಥೇಳಿ. ನಾವು ಕೇವಲ ಆಹಾರ ಪದಾರ್ಥಗಳನ್ನ ತೊಳೆದ್ರೆ ಮಾತ್ರ ಅದು ಶುದ್ಧ ಆಗ್ತದ ಅಂತ ತಿಳ್ಕೊಂಡಿರ್ತೀರಿ. ನಾವು ತಿನ್ನುವ ಪ್ರತಿಯೊಂದು ಪದಾರ್ಥ ಶುದ್ಧವಾಗಬೇಕಾದ್ರೆ, ಪಾಪರಹಿತ ಆಗಬೇಕು ಅಂದರೆ ದೇವರ ಪೂಜೆಯನ್ನು ಮಾಡಿ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಿ, ಭುಂಜತೆ ತೇ ತ್ವಗುಂ ಪಾಪಾಹ ಏ ಪಚಂತ್ಯಾತ್ಮ ಕಾರಣಾತ್ ಅಂತಂದರೆ ಭಗವಂತನ ಮುಂದೆ ಸಮರ್ಪಿಸಿದಂಥ ಪ್ರತಿಯೊಂದು ವಸ್ತುವು ಶುದ್ಧತೆಯನ್ನು ಪಡೆದಿರ್ತದೆ. ಅದಕ್ಕಾಗಿ ಮನುಷ್ಯ ಭೂಮಿ ಮೇಲೆ ಹುಟ್ಟಿದ ಮೇಲೆ ಭೂಮಿಗೆ ಭಾರ ಆಗಬಾರ್ದು, ಅನ್ನಕ್ಕೆ ಶತ್ರು ಆಗಬಾರ್ದು, ಹುಟ್ಟಿದ್ದು ವ್ಯರ್ಥವಾಗಬಾರ್ದು. ಅದಕ್ಕಾಗಿ ದೇವರ ಪೂಜೆಯನ್ನು ನಿತ್ಯ ಮನೆಯಲ್ಲಿ ಮಾಡಬೇಕು. ನಮಗೆ 18 ದೇವರ ಪೂಜೆಯನ್ನು ಮಾಡಬೇಕು ಅಂತ ಯಾವುದೂ ಶಾಸ್ತ್ರ ಇಲ್ಲ. ಆದರೆ ನಾವು ನಿತ್ಯ ಕುಲದೇವರ ಪೂಜೆಯನ್ನು ಮನೆಯಲ್ಲಿ ಹುಟ್ಟಿಸಿದ ಭಗವಂತನಿಗೆ ಸ್ಮರಣೆಗಾಗಿ ಕುಲದೇವರನ್ನು ಪೂಜೆ ಮಾಡಿದರೂ ಸಾಕು, ಎಲ್ಲ ಪೂಜೆಯ ಫಲಗಳು ನಿಮಗೆ ಬಂದು ಮುಟ್ತದೆ. ಧರ್ಮಕ್ಕಾಗಿ ನಾವು ಪೂಜೆಯನ್ನು ಮಾಡಬೇಕು. ಅರ್ಥ ಅಂದರೆ ಇಲ್ಲಿ ನಾವು ಮೂರನ್ನು ಬೇಡ್ಕೊಳ್ತೀವಿ, ಧರ್ಮ, ಅರ್ಥ, ಕಾಮ ಅಂಥೇಳಿ. ಧರ್ಮ ಅಂದರೆ ನಮ್ಮ ಹುಟ್ಟಿಸಿದಕ್ಕೆ ಸ್ಮರಣೆಗಾಗಿ ಧರ್ಮವನ್ನು ಆಚರಣೆ ಮಾಡಬೇಕು. ಅರ್ಥ ಅಂತಂದರೆ ಹಣ, ನಮ್ಮ ಆಸ್ತಿ, ಸಂಪತ್ತು, ಐಶ್ವರ್ಯವನ್ನು ಪಡಿಲಿಕ್ಕಾಗಿ ನಾವು ಪೂಜೆಯನ್ನು ಮಾಡಬೇಕು. ಕಾಮ ಅಂತಂದರೆ ಇಷ್ಟಾರ್ಥಕ್ಕಾಗಿ, ನಮ್ಮ ಏನು ಕಾಮನೆಗಳಿರ್ತಲ್ಲ ಅದಕ್ಕಾಗಿ ನಾವು ಈ ಒಂದು ಭೂಮಿ ಮೇಲೆ ಹುಟ್ಟೇವೆ ಅಂದರೆ ಧರ್ಮ, ಅರ್ಥ, ಕಾಮ, ಇಷ್ಟಾರ್ಥಕ್ಕಾಗಿ ನಾವು ಈ ಪೂಜೆಗಳನ್ನು ಭಗವಂತನಿಗೆ ಆ ರೂಪದಲ್ಲಾದರೂ, ನಮ್ಮ ಇಷ್ಟಾರ್ಥ ಈಡೇರಿಸ್ಕೊಳ್ಳೋ ಒಂದು ರೂಪದಲ್ಲಾದರೂ ಭಗವಂತನ ಪೂಜೆಯನ್ನು ಮಾಡಬೇಕು. ನಾವು ನಿತ್ಯ ಮನೆಯಲ್ಲಿ ನಮಗೆ ನಿತ್ಯ ಸಾಧ್ಯ ಆಗದೇ ಇದ್ದರೂ ಹಬ್ಬ ಹರಿದಿನಗಳಲ್ಲಾದರೂ ನೇಮ ನಿತ್ಯಗಳಲ್ಲಾದರೂ ನಾವು ದಾನ ಧರ್ಮಗಳನ್ನು ಆಚರಣೆಯನ್ನು ಮಾಡಬೇಕು ಅಂತೇಳಿ ಶಾಸ್ತ್ರ ಹೇಳ್ತದ. ಪರಲೋಕದಲ್ಲಿ ಮೋಕ್ಷವನ್ನು ಪಡಿಬೇಕಾದರೆ ಇರುವುದು ಒಂದೇ ಹಾದಿ, ಅದು ಭಗವಂತನ ಪೂಜೆ. ಅದಕ್ಕಾಗಿ ನಿತ್ಯ ನಾವು ಮನೆಯಲ್ಲಿ ಪೂಜೆಯನ್ನು ಯಾಕೆ ಮಾಡಬೇಕು? ಬಹಳಷ್ಟು ಮಂದಿ ಕೇಳ್ತಿರ್ತೀರಿ, ನಾವು ದುಡಿತೇವೆ, ನಾವು ದುಡ್ಡು ತೆಗಿತೇವೆ ಅಂದಮೇಲೆ ಇಲ್ಲಿ ಭಗವಂತಂದೇನು ಕೆಲಸ ಅಂಥೇಳಿ.
ನೀವು ನಿಮಗೆ ಮನುಷ್ಯನಾಗಿ ಹುಟ್ಟಿಸಿದ್ದಾನೆ ಅಂದರೆ ಅದೇ ದೊಡ್ಡ ನಿಮಗೆ ಉಪಕಾರ, ಭಗವಂತನ ಉಪಕಾರ ನೀವು ಹೊತ್ಕೊಂಡು ಅಡ್ಡಾಡ್ಲಿಕತ್ತೀರಿ. ಭೂಮಿ ಮೇಲೆ ಇರಲಿಕ್ಕೆ ನಿಮಗೆ ಸ್ಥಳವನ್ನು ಕೊಟ್ಟ, ಮನೆಯನ್ನು ಕೊಟ್ಟ, ಓಡಾಡ್ಲಿಕ್ಕೆ ಕಾರ್ ಕೊಟ್ಟ, ಅದನ್ನೆಲ್ಲ ಖರೀದಿ ಮಾಡಲಿಕ್ಕೆ ನಿಮಗೆ ಹಣವನ್ನು ಕೊಟ್ಟು ಗಳಿಸುವಂಥ ಶಕ್ತಿ, ಜ್ಞಾನವನ್ನು ಕೊಟ್ಟ. ಜ್ಞಾನಕ್ಕೆ ಪ್ರತಿಪಾದ್ಯ ದೇವರು ಹಯಗ್ರೀವ ದೇವರು ಅಂತ ಹೇಳ್ತೀವಿ. ಆ ಜ್ಞಾನವನ್ನು ಕೊಡದೇ ಇದ್ದರೆ ನೀವು ಏನು ಗಳಿಸ್ಲಿಕ್ಕೆ ಸಾಧ್ಯ ಇತ್ತು? ನಿಮಗೆ ಜ್ಞಾನ ಸಿಕ್ತು, ನೀವು ಓದಿರ್ಬೋದು, ನಿಮಗೆ ಓದಿದ್ದನ್ನು ತಿಳ್ಕೊಳ್ಬೇಕು ಅಂತಂದರೆ ಸರಸ್ವತಿಯ ಒಂದು ಆಶೀರ್ವಾದ ಇಲ್ಲದೆ ನೀವು ಜ್ಞಾನ ಗಳಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಮಹಾಕಾಲಿ ಮಹಾಲಕ್ಷ್ಮಿ ಮಹಾಸರಸ್ವತಿ ನಮಃ, ಬ್ರಹ್ಮ ವಿಷ್ಣು ಶಿವಾತ್ಮಿಕಾಯಿ ನಮಃ. ಸಾಕ್ಷಾತ್ ಲಕ್ಷ್ಮೀ ದೇವಿಗೆ ಎಲ್ಲವೂ ಮುಟ್ತದೆ. ಸಾಕ್ಷಾತ್ ಲಕ್ಷ್ಮೀ ದೇವಿ ವಿಷ್ಣುವಿನ ಹೃದಯದಲ್ಲಿ ವಾಸ ಮಾಡ್ತಕ್ಕಳು. ವಿಷ್ಣುವೇ ಇಲ್ಲ ಅಂತಂದರೆ ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ ಅನ್ನೋದಕ್ಕಾಗಿ ನಮಗೆ ಜ್ಞಾನ, ವೈರಾಗ್ಯ ಎಲ್ಲವೂ ಭಗವಂತನಿಂದ. ನಾವು ಏನೇ ಮಾಡ್ತೀವಿ, ಇವತ್ತಿನ ಯಶಸ್ಸನ್ನು ಗಳಿಸ್ತೇವೆ ಅಂದರೆ ನಾಹಂ ಕರ್ತ ಹರಿಹಿ ಕರ್ತ ಅಂಥೇಳಿ, ಯಾವುದು ನನ್ನಿಂದ ಆಯಿತು ಅಂತ ಇಲ್ಲ, ಇಲ್ಲೆಲ್ಲವೂ ಭಗವಂತನ ಪ್ರೇರಣೆಯಿಂದ. ನೀವು ಭಾಳ ಐಶ್ವರ್ಯ ಗಳಿಸ್ಲಿಕತ್ತೀರಿ, ಜ್ಞಾನದಿಂದ ವಿದ್ಯೆಯಿಂದ ಗಳಿಸ್ತೀರಿ ಅಂದರೆ ಅದು ಭಗವಂತ ಕೊಟ್ಟಿರುವಂಥ ಒಂದು ಉಡುಗೊರೆ ಅಂಥೇಳಿ ಭಗವಂತನ ಸ್ಮರಣೆ ಮಾಡದೇ ಇದ್ದರೆ ನಿಮಗೆ ಯಾವುದರಲ್ಲೂ ಕೂಡ ಯಶಸ್ಸು ಸಿಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಮನುಷ್ಯನಾಗಿ ಭೂಮಿ ಮೇಲೆ ಹುಟ್ಟಾನ ಅಂದ್ರೆ ನಿತ್ಯ ಕುಲದೇವರ ಪೂಜೆ ಆಗಿರ್ಬೋದು. ಕುಲದೇವರ ಪೂಜೆಯಲ್ಲಿಯೇ ನೀವು ಭಗವಂತನ ಕಾಣ್ಬೋದು. ಯಾವುದೇ ನಿಮ್ಮ ಮನೆ ದೇವರು ಯಾರೇ ಇರ್ಬೋದು, ನಿತ್ಯ ಕುಲದೇವರ ಪೂಜೆಯನ್ನು ಮಾಡದೇ ಇದ್ದರೆ ಯಾವುದರಲ್ಲಿಯೂ ಕೂಡ ನಿಮಗೆ ಯಶಸ್ಸು ಸಿಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನಿಮಗೆ 108 ಪೂಜೆ ಪುನಸ್ಕಾರಗಳು ಎಲ್ಲವೂ ನಂಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ನಿತ್ಯ ಬೆಳಗ್ಗೆ ಸ್ನಾನವನ್ನು ಮಾಡಿ. ಈಗಾಗಲೇ ನಾನು ಯಾವ ರೀತಿ ಬೆಳಗ್ಗೆ ಏಳಬೇಕು, ಯಾವ ಶ್ಲೋಕವನ್ನು ಹೇಳಬೇಕು, ಯಾವ ರೀತಿ ಇದ್ರ ಬಗ್ಗೆ ತಿಳಿಸ್ಕೊಡ್ತಾನೇ ಇದ್ದೀನಿ. ಅದರಂತೆ ನೀವು ಮಾಡಿದಾಗ ನಿಮ್ಮ ಜೀವನ ಒಂದು ಸಾರ್ಥಕ ಆಗ್ತದೆ. ಈ ರೀತಿ ಮನುಷ್ಯನ ಜೀವನ ಸಾರ್ಥಕ ಆಗಬೇಕು ಅಂದರೆ ಭಗವಂತನನ್ನು ನಂಬಿ ನಡೆದಾಗ ಮಾತ್ರ ಜೀವನ ಸಾರ್ಥಕ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗ್ತೀನಿ. ನಮಸ್ಕಾರ.